ಏಳು ಹೆಜ್ಜೆ ಇಂದಿನ ಕನಸು ಯೋಧನಾದರೂ ಇಂದು ಇರಕರವಳ್ಳಿ ಗ್ರಾಮದ ಪ್ರದೀಪ್ ಕುಮಾರ್ ಸಮಗ್ರ ಕೃಷಿಯ ಮಾದರಿಯಾಗಿ ಹಾಸನ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿಯಲ್ಲಿ 19 ಎಕರೆ ಜಮೀನಿನಲ್ಲಿ ಬಾಳೆ, ಕಾಫಿ, ಮೆಣಸು, ಹಣ್ಣು, ಹೂವು, ಹೈನುಗಾರಿಕೆ, ಮೀನುಗಾರಿಕೆ, ಕೋಳಿ ಸಾಕಾಣಿಕೆ ಸೇರಿ ಬಹುಮುಖ ಕೃಷಿಯಲ್ಲಿ ತೊಡಗಿರುವ ಅವರು ವಾರ್ಷಿಕ 30ರಿಂದ 35 ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. 9 ಎಕರೆ ಬಾಳೆ ತೋಟ, ಸಾವಯವ ಕೃಷಿ ಪ್ರಯೋಗ, 2000 ಮೀನುಗಳು, 40ಕ್ಕೂ ಹೆಚ್ಚು ಕೋಳಿಗಳು, ವಿವಿಧ ಹಣ್ಣು ಗಿಡಗಳ ನಾಟಿ ಮಾಡಿದ್ದಾರೆ. ಪಾಠಶಾಲೆಯಿಂದ ಪಾಂಡಿತ್ಯವರೆಗೂ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದ ರೈತ ಪ್ರಶಸ್ತಿಗಳು ಇವರ ಕೈ ಸೇರಿವೆ. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಸಹ ಇವರು ಮಾದರಿಯಾದರೆಂದು ಗುರುತಿಸಿದೆ.
ಇದೆ. ನಿಮ್ಮ ನಿಮ್ಮ ಅಣ್ಣ ಇಬ್ಬರು ಇದ್ದಾರೆ, ಅವರು ಹೋಗಲಿ, ನೀನೇ ಮನೇಲಿ ಇದ್ಬಿಟ್ಟು ನೀನು ಎಲ್ಲ ಎಲ್ಲ ಕೆಲಸಗಳು ಮಾಡಿಸ್ಕೊಂಡು ನೀನು ಮನೇಲಿ ಇರು ಅಂತ ಹೇಳಿದಾಗ, ನಾನು ಅದಕ್ಕೆ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ನಾನು ಮನೇಲಿ ಉಳ್ಕೊಂಡೆ. ಉಳ್ಕೊಂಡಾಗ ಇದೆ, ನಿಮ್ಮ ನಿಮ್ಮ ಅಣ್ಣ ಇಬ್ಬರು ಇದ್ದಾರೆ, ಅವರು ಹೋಗಲಿ, ನೀನೇ ಮನೇಲಿ ಇದ್ಬಿಟ್ಟು ನೀನು ಎಲ್ಲ ಎಲ್ಲ ಕೆಲಸಗಳು ಮಾಡಿಸ್ಕೊಂಡು ನೀನು ಮನೇಲಿ ಇರು ಅಂತ ಹೇಳಿದಾಗ, ನಾನು ಅದಕ್ಕೆ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ನಾನು ಮನೇಲಿ ಉಳ್ಕೊಂಡೆ. ಉಳ್ಕೊಂಡಾಗ ಅವತ್ತಿನ ಕೃಷಿ ನನಗೆ ಇಷ್ಟ ಆಗ್ತಿರಲಿಲ್ಲ. ಆಗಿನ ಹಳೆ ಕಾಲದ ಪದ್ಧತಿನ ಮಾಡ್ತಾಯಿದ್ರು. ನಾನು ಅಪ್ಪನ ಹತ್ರ ಅಣ್ಣ ಹತ್ರ ಹೇಳಿದಾಗ, ಆ ಥರ ಮಾಡಬೇಡ, ಈ ಥರ ಈ ಥರ ಹೊಸ ಮಾಡೋಣ ಅಂತ ಹೋದಾಗ ನನ್ನ ಮಾತು ಬೆಲೆ ಕೊಟ್ಟಿರಲಿಲ್ಲ. ಇವ್ನು ಲಾಸ್ಟ್ನೇನು, ಇವನಿಗೇನಪ್ಪ ಗೊತ್ತು ಅನ್ನಂಗೆ ನನ್ನನ್ನು ಏನೋ ಒಂಥರ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಇರೋ ರೀತಿ ನಾನಿದ್ದೆ. 2014-15ರಲ್ಲಿ 35 ಎಕರೆ ಆಸ್ತಿನ ನಮ್ಮ ತಂದೆ ನನಗೆ 10 ಎಕರೆ ಅಂತ ಪಾಲು ಕೊಟ್ಟರು. ಇನ್ನಿಬ್ಬರು ಅಣ್ಣಂದಿರು 10 ಎಕರೆ ಕೊಟ್ಟರು. 30 ಎಕರೆನ ನಾವು ನಾಲ್ಕು ಜನ ಹಂಚ್ಕೊಂಡು ತಂದೆ ತಾಯಿ ಸೇರಿ. ಆವಾಗ ನನಗೆ ನಾನೇ ಮಾಡೋ ಅಂಥ ಅಧಿಕಾರ ನನಗೆ ಸಿಕ್ತು. ನನ್ನ ಸ್ವ ಇಚ್ಛೆಯಿಂದ ಮಾಡೋ ಅಂಥ ಅಧಿಕಾರ ನನಗೆ 2014ರಲ್ಲಿ ಸಿಕ್ಕಿದ್ದು. ಅಲ್ಲಿ ತನಕ ನನ್ನ ಬಾಳೆ, ಕಾಫಿ, ತಾಳೆ ಎಲ್ಲಕ್ಕೂ ಕೂಡ. ಅದರೊಳಗಡೆ ಮತ್ತೆ ನಾನು ಮೀನು ಕೃಷಿ ಮಾಡ್ತಾಯಿದ್ದೀನಿ. 2000 ಮೀನು ಈಗ ಒಂದು ಅರ್ಧ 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 ಕೆಜಿ ಬಂದಿದ್ದಾವೆ. ರೋವು, ಕಟ್ಲ ಮತ್ತು ಕಾಮನ್ ಕಾರ್ಪು ಮೂರು ಜಾತಿ ಮೀನನ್ನು ನಾನು ಕೃಷಿ ಹೊಂಡದಲ್ಲಿ ಸಾಕ್ತಾಯಿದ್ದೀನಿ. ಬೆಳೆ ಬೆಳೆಯೋದ್ರಿಂದ ಇದಕ್ಕೆ ಮಿಶ್ರ ಬೆಳೆಯಾಗಿ ನಾವು ಕಾಳು ಮೆಣಸನ್ನು ಕೂಡ ಹಬ್ಬಿಸ್ಬೋದು. ಒಂದು ಗಿಡಕ್ಕೆ ಮೂರು ಬಳ್ಳಿಗಳಂತೆ ಹಾಕ್ಬೋದು. ಮತ್ತು ಅಂತರ್ ಬೆಳೆಯಾಗಿ ಬಾಳೆ ಮತ್ತು ಇದು ಕಾಫಿ ಗಿಡ, ನಾವು ಕಾಫಿ ಕೂಡ ಕೂಡ ಹಾಕ್ಬೋದು. ಇದು ಕಾಳು ಮೆಣಸು ಅಂತೂ ತುಂಬ ಚೆನ್ನಾಗಿ ಕೊಟ್ಟು ನಾವು ಕಟ್ಟೋ ಅವಶ್ಯಕತೆ ಇಲ್ಲ. ಆಮೇಲೆ ತುಂಬ ತುಂಬ ಹೆಲ್ದಿಯಾಗಿ ಬರುತ್ತೆ. ಅದರಲ್ಲಿ ತಾಳೆ ಮರದಲ್ಲಿ ಅದಕ್ಕೂ ನೀರು ಗೊಬ್ಬರ ಯಥೇಚ್ಛ ಸಿಗೋದ್ರಿಂದ ಇದು ಕಾಳು ಮೆಣಸು ತುಂಬ ಚೆನ್ನಾಗಿ ಬರುತ್ತೆ. ಒಟ್ಟು 40 ಕೋಳಿಗಳಿದ್ದಾವೆ. ಇದರಲ್ಲಿ ಸಿಲ್ಕಿ ಕೋಳಿ, ಇದು ಟರ್ಕಿ, ನಾಟಿ ಕೋಳಿ ಇತ್ತು. ಇದರಿಂದ ನನಗೆ ಕೋಳಿ ಮೊಟ್ಟೆ ಆದಾಯ ಬರುತ್ತೆ. ವಾರಕ್ಕೊಂದು 30ರಿಂದ 40 ಮೊಟ್ಟೆ ಮಾಡ್ತೀವಿ. 10 ರೂಪಾಯಿ ಕೇಳ್ತವೆ ಒಂದು.
ಈ ಹೊಂಬಾಳೆ ಬರೋ ಟೈಮ್ ಈಗ.
ಹಾಂ ಹಾಂ.
ಇದು ವರ್ಷದ ಅಂತ್ಯ. ಈಗ ಆ ಹಣ್ಣು ಮುಗಿದು ಈಗ ಇವು ನೋಡಿ, ಇವಾಗೆಲ್ಲ ಇವಾಗ ಹೂ ಬರ್ತದೆ. ನೀವು ಜೂನಲ್ಲಿ ಬಂದರೆ ಪ್ರತಿ ಮರ ಅದೇ ರೀತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ.